Hi guys, welcome back to my channel Padmashree helpful. ಇವತ್ತು ನಾನು ಹೇಳ್ಕೊಡೋ ಈ ಗ್ರೀನ್ ಜ್ಯೂಸ್ ಕುಡಿಯೋದ್ರಿಂದ weight loss number one juice ಅಂತಲೇ ಹೇಳಬಹುದು. ಲಾಟ್ ಆಫ್ ಮಿನರಲ್ಸ್, ವೈಟಮಿನ್ಸ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ಈ ಡ್ರಿಂಕಲ್ಲಿ. ಈ ಜ್ಯೂಸ್ನ ಯಾರ್ಯಾರು ಕುಡಿಬೇಕು, ಹಾಗೆ ಈ ಡ್ರಿಂಕಿಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ ಗೈಸ್. ಮೊದಲನೇದಾಗಿ ಸ್ಪಿನಚ್, ಪಾಲಕ್ ಸೊಪ್ಪು. ನ್ಯೂಟ್ರಿಷನ್ ಭಂಡಾರನೇ ಇದೆ ಇದರಲ್ಲಿ ಅಂತ ಹೇಳ್ಬೋದು. Vitamin K, vitamin C, vitamin E, calcium, ಹಾಗೆ iron, protein, fibre, potassium, magnesium, lot of nutrition ಈ ಈ ಸೊಪ್ಪಲ್ಲಿದೆ. ಈ ಸೊಪ್ಪನ್ನ ನಾವು ಬಳಸೋದ್ರಿಂದ ಒನ್ ಡೇಲಿ ನಮಗೆ ಬೇಕಾಗಿರೋ ವೈಟಮಿನ್ಸ್, ಮಿನರಲ್ಸ್ ಎಲ್ಲನೂ ಇನ್ಕ್ಲೂಡ್ ಆಗೋಗಿರುತ್ತೆ. ಇದು ವೆಯ್ಟ್ ಲಾಸಲ್ಲಿ ಎತ್ತಿದ ಕೈ. ಹಾಗೆ ಇದನ್ನು ನಾವು ಬಳಸೋದ್ರಿಂದ ನಮಗೆ ಹೇರ್ ಇರ್ಬೋದು, ನೈಲ್ಸ್ ಇರ್ಬೋದು, ಸ್ಕಿನ್ ಹೆಲ್ತ್ ಇರಬಹುದು, ಹಾಗೆ ಗಟ್ ಹೆಲ್ತ್, ಹಾಗೆ ಇಂಪ್ರೂವ್ ಡೈಜೆಷನ್ ಸಿಸ್ಟಮ್ ಕೂಡ, ಇಷ್ಟೆಲ್ಲ ಬೆನಿಫಿಟ್ಸು ನಮಗೆ ಸಿಗುತ್ತೆ ನಾವು ಪಾಲಕ್ ಸೊಪ್ಪನ್ನ ಬಳಸೋದ್ರಿಂದ. ಇನ್ನು ನೆಕ್ಸ್ಟ್ ಲೆಮನ್. ಲೆಮನ್ ಗೊತ್ತೇ ಇದೆ, ದಿನಕ್ಕೊಂದು ಲೆಮನ್ ಬಳಸಿದ್ರೆ ಬಾಡಿಲಿರೋ ಫ್ಯಾಟ್ ಎಲ್ಲನೂ ರೆಡ್ಯೂಸ್ ಆಗೋಗುತ್ತೆ ಅಂತ. ಫ್ಯಾಟಿಂದ ಫಿಟ್ ಕೂಡ ಆಗ್ಬೋದು ದಿನಕ್ಕೊಂದು ಲೆಮನ್ನ ಬಳಸ್ಕೊಂಡು. ಆದರೆ ಹೇಗೆ ಬಳಸಬೇಕು ಅಂತ ತಿಳ್ಕೊಬೇಕು ಅಷ್ಟೇ. ಲೆಮನಲ್ಲಿ ವೈಟಮಿನ್ ಸಿ ಯಥೇಚ್ಛವಾಗಿರೋದ್ರಿಂದ ನಮ್ಮ ಸ್ಕಿನ್ ಕೂಡ ಕ್ಲಿಯರ್ ಆಗುತ್ತೆ, ಡಾರ್ಕ್ ಸ್ಪಾಟ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಅದ್ರ ಜೊತೆ ಈಸಿಯಾಗಿ ಫ್ಯಾಟ್ ಲಾಸ್ ಆಗೋಗುತ್ತೆ. ಇನ್ನು ನೆಕ್ಸ್ಟ್ ಕುಕುಂಬರ್. ಇದು ಬಾಡಿ ಹೈಡ್ರೇಟ್ ಆಗಿಟ್ಟು ಫ್ಯಾಟ್ ಲಾಸ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಜಿಂಜರ್. ಇದು ನಮ್ಮ ಫ್ಯಾಟ್ ಲಾಸ್ ಮಾಡಿ ನಮ್ಮ ಡೈಜೆಷನ್ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ. ಸೊ ಈ ಎಲ್ಲನೂ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಬ್ಲಡ್ ಶುಗರ್ ಕಂಟ್ರೋಲ್ಗೆ ಬರುತ್ತೆ, ಹಾಗೆ ಈಸಿಯಾಗಿ ಫ್ಯಾಟ್ ಲಾಸ್ ಆಗೋಗತ್ತೆ. ಸೊ ನಾನು ತೋರಿಸ್ತಾ ಇರೋಷ್ಟು ಕ್ವಾಂಟಿಟಿ ತೊಗೊಂಡು ಎಲ್ಲನೂ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಸೊ ಗ್ರೈಂಡ್ ಮಾಡಿಕೊಂಡು ನೀವು ಫಿಲ್ಟರ್ ಮಾಡ್ಕೊಂಡಾದರೂ ಕುಡಿಬಹುದು, ಹಾಗೆ ಡೈರೆಕ್ಟ್ ಆದರೂ ಕುಡಿಬಹುದು. ಲಾಸ್ಟ್ ಇದು ಗ್ರೈಂಡ್ ಆದಮೇಲೆ ಲೆಮನ್ನ ನಾವು ಹಾಕ್ಕೊಬೇಕಾಗತ್ತೆ. ಟೂ ಟೀ ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕ್ಕೊಂಡು ಸೊ ಇದನ್ನು ಎಂಟಿ ಸ್ಟಮಕಲ್ಲಿ ಕುಡಿಬೇಕಾಗತ್ತೆ. ಸೊ ಇದನ್ನು ಯಾರು ಯಾರು ಕುಡಿಬಹುದು ಅಂತ ನಾನು ವಿಡಿಯೋ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಈ ಡ್ರಿಂಕನ್ನ ಕುಡಿಯೋದ್ರಿಂದ ಫಾಸ್ಟೆಸ್ಟ್ ವೆಯ್ಟ್ ಲಾಸ್ ಅಂತಲೇ ಹೇಳಬಹುದು. ಅಷ್ಟು ಫಾಸ್ಟಾಗಿ ವೆಯ್ಟ್ ಲಾಸ್ನ ನೀವು ಮಾಡ್ಕೊಬಹುದು. ಹಾಗೆ ಅದ್ರ ಜೊತೆ ಇಂಚ್ ಲಾಸ್ ಕೂಡ ಮಾಡ್ಕೊಬಹುದು. ಮೀನ್ಸ್ ಹೊಟ್ಟೆ ಸುತ್ತಳತೆ, ಸೊಂಟದ ಸುತ್ತಳತೆ ತುಂಬ ಸ್ಟೋರೇಜ್ ಆಗಿರುತ್ತೆ ಬೊಜ್ಜು, ಅದನ್ನು ಕೂಡ ನೀವು ಇದರಿಂದನ ಕರಗಿಸ್ಕೊಂಡ್ಬಿಡಬಹುದು. ಹಾಗೆ ಡ್ರಿಂಕ್ ಕುಡಿದು ಕೂಡ ವೆಯ್ಟ್ ಲಾಸ್ ಮಾಡ್ಕೋಬೋದು. ಹಾಗೆ ಎಲ್ಲ ನಿಮ್ಮ ರುಚಿ ರುಚಿಯಾಗಿರೋ ಊಟ ಮಾಡಿ ಕೂಡ ಫ್ಯಾಟ್ನ ರೆಡ್ಯೂಸ್ ಮಾಡ್ಕೊಬಹುದು. ನನ್ನ ಕ್ಲೈಂಟ್ಸ್ ನಮ್ಮ ಡಯಟ್ ಪ್ಲಾನಿಂದ ತಿಂತ ತಿಂತ ದಿನವಿಡೀ ರುಚಿ ರುಚಿ ಆಹಾರ, ಜೀವನದಲ್ಲಿ ಅವರು ತಿಂದೇ ಇರತಕ್ಕಂಥ ಆಹಾರನೆಲ್ಲ ತಿನ್ಕೊಂಡು ಕೇವಲ ಮೂವತ್ತು ದಿನದಲ್ಲಿ ನಾಲ್ಕರಿಂದ ಹತ್ತು ಕೆ ಜಿ ತೂಕ ಇಳಿಸ್ಕೊಂಡು ಹ್ಯಾಪಿ ಆಗಿದ್ದಾರೆ. ಸೊ ನೀವು ಕೂಡ ಇಳಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವೆಯ್ಟ್ ಲಾಸ್ ಇನ್ಫಾರ್ಮೇಷನ್ ತಿಳ್ಕೊಂಡು ತಿಂತ ತಿಂತ ಎಂಜಾಯ್ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ಇವ್ರು ನನ್ನ ಕ್ಲೈಂಟ್ ಹೇಗೆ ಇಳಿಸ್ಕೊಂಡ್ರು ಅಂತ ಅವ್ರ ಬಾಯಿಂದನೇ ತಿಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ, ಹಾ ಲಕ್ಷ್ಮಿ, ನೀವ್ ಹೇಗಿದ್ದೀರಾ?
ಹಲೋ ಮೇಡಮ್, ಚೆನ್ನಾಗಿದ್ದೀರಾ ಮೇಡಮ್? ತುಂಬ ಚೆನ್ನಾಗಿದ್ದೀನಿ ಮೇಡಮ್.
<laughs> ತುಂಬಾ ಚೆನ್ನಾಗಿದ್ದೀರಾ?
ಹೌದು ಮೇಡಮ್, ನಿಮ್ಮಿಂದನೇ ಎಲ್ಲ ಸಾಧ್ಯ ಮೇಡಮ್.
ಹೌದಾ ಲಕ್ಷ್ಮಿ?
ಹೌದು ಮೇಡಮ್.
ಓಕೆ, ನೀವು ನಮ್ ಡಯಟ್ ಪ್ಲಾನ್ ತಗೊಂಡಿದ್ದೀರಾ ಅಲ್ವಾ?
ಹೌದು ಮೇಡಮ್, ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾನು ನೋಡಿ ತುಂಬ ವೀಡಿಯೋಸ್ ನೋಡಿದೆ ಮೇಡಮ್ ನಿಮ್ಮದು.
ಹ್ಮ್
ವೀಡಿಯೋಸ್ ನೋಡಿದೆ, ತಗೋಬೋದು ಅಂತ ಅನ್ನಿಸ್ತು ಮೇಡಮ್. ಹಂಡ್ರೆಡ್ ಪರ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಅಂತ ನಂಬಿಕೆ ಬಂತು ಮೇಡಮ್ ನನಗೆ.
ಹ್ಮ್
ಅದಕ್ಕೆ ತಗೊಂಡೆ ಮೇಡಮ್.
ಹ್ಮ್
ವೆಯ್ಟ್ ಲಾಸ್ ಆಗಿದ್ದೀನಿ ಮೇಡಮ್.
ಎಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀರಪ್ಪ?
ಮ್ಯಾಮ್ ಎಂಬತ್ತ ಹನ್ನೊಂದು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ ಮೇಡಮ್.
ಹನ್ನೊಂದ್ ಕೆಜಿ ಎಷ್ಟ್ ದಿನದಲ್ಲಿ ಮಾಡ್ಕೊಂಡ್ರಿ?
ಕೇವಲ ನಲ್ವತ್ತೈದು ದಿನದಲ್ಲೇ ಮೇಡಮ್.
ನಲ್ವತ್ತೈದ್ ದಿನದಲ್ಲಿ ಹನ್ನೊಂದ್ ಕೆಜಿ ತೂಕ ಇಳ್ಸ್ಕೊಂಡ್ರಾ?
ಹೌದು ಮೇಡಮ್.
ಖುಷಿ ಕೊಡ್ತಾ ಇದ್ಯಾ ನಿಮ್ಗೆ ಹನ್ನೊಂದ್ ಕೆಜಿ ತೂಕ ಇಳ್ಸ್ಕೊಂಡ್?
ತುಂಬ ತುಂಬ ಖುಷಿ ಆಗ್ತಿದೆ ಮೇಡಮ್.
ಓಕೆ, ಎಲ್ಲ ತಿಂದು ತಾನೇ ತೂಕ ಇಳ್ಸ್ಕೊಂಡ್ರಿ?
ಹೌದು ಮೇಡಮ್, ಎಲ್ಲ ತಿಂದ್ಕೊಂಡೆ ಮ್ಯಾಮ್, ಹೊಟ್ಟೆ ತುಂಬ ತಿಂದ್ಕೊಂಡೆ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ. ಏನು ಅನ್ಹೆಲ್ದಿ ಫುಡ್ಸೇ ಇಲ್ಲ ಮೇಡಮ್, ಎಲ್ಲ ಹೆಲ್ತಿ ಫುಡ್ಸೇ ಮೇಡಮ್ ನಿಮ್ಮ ಡಯಟ್ ಪ್ಲ್ಯಾನಲ್ಲಿ.
Okay, very good Lakshmi. ಹಾಗೆ ನಿಮ್ಗೆ ಹೆಲ್ತ್ ಅಲ್ಲಿ ಏನೆಲ್ಲ ಚೇಂಜಸ್ ಆಯ್ತು ಫಾರ್ಟಿ ಫೈವ್ ಡೇಸ್ ಅಲ್ಲಿ?
ಮ್ಯಾಮ್ ನನಗೆ ತುಂಬ ಗ್ಯಾಸ್ಟ್ರಿಕ್ ಇತ್ತು ಮೇಡಮ್, ಗ್ಯಾಸ್ಟ್ರಿಕ್ ಅನ್ನೋದೇ ಇಲ್ಲ ಮೇಡಮ್ ಇವಾಗ.
ಗ್ಯಾಸ್ಟ್ರಿಕ್ ಅನ್ನೋದೇ ಇಲ್ವಾ?
ಆಮೇಲೆ ತುಂಬ ಕಾಲು ನೋವು ಆಗ್ತಿತ್ತು ಮೇಡಮ್, ನಡೆಯೋಕ್ಕೆ ಆಗ್ತಿರ್ಲಿಲ್ಲ ಮೇಡಮ್.
ಹ್ಮ್
ಆಮೇಲೆ ತುಂಬ ಬಗ್ಗಿ ಕೆಲಸ ಮಾಡೋಕ್ಕಾಗ್ತಿರಲಿಲ್ಲ ಮೇಡಮ್, ತುಂಬ ಹಿಂಸೆ ಆಗ್ತಿತ್ತು ಮೇಡಮ್.
ಹ್ಮ್ ಹ್ಮ್
ನಿಮ್ಮ ಡಯಟ್ ಪ್ಲ್ಯಾನ್ ತಗೊಂಡಾಗ್ಲಿಂದ ಏನೂ ತೊಂದರೆ ಇಲ್ಲ ಮೇಡಮ್, ಆರಾಮಾಗಿದ್ದೀನಿ ಮೇಡಮ್.
ಬಗ್ಗಿ ಎಲ್ಲ ಕೆಲ್ಸ ಮಾಡ್ತೀರಾ?
ಎಲ್ಲ ಕೆಲಸನೂ ಮಾಡ್ತೀನಿ ಮೇಡಮ್, ಆರಾಮಾಗಿ ಬೇಗನೆ ಮಾಡ್ತೀನಿ ಮೇಡಮ್. ಆಮೇಲೆ ಬೇಗ ಏಳೋಕ್ಕೆಲ್ಲ ಒಂಥರ ಸೋಂಬೇರಿತನ ಆಗ್ತಿದೆ ಮೇಡಮ್ ಅವಾಗ.
ಹ್ಮ್
ಇವಾಗ ಅದೆಲ್ಲ ಫುಲ್ ಹೋಗಿದೆ ಮೇಡಮ್,
ಸೋಂಬೇರಿತನ ಎಲ್ಲ ಹೊರಟೋಗಿದ್ಯಾ?
ಎಲ್ಲ ಹೋಗಿದೆ ಮೇಡಮ್. ಬೇಗ ಏಳೋದು, ನಿಮ್ಮ ಎಕ್ಸಸೈಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತೀನಿ ಮೇಡಮ್.
<laughs> Okay, good. ಹೊಟ್ಟೆ ಎಲ್ಲ ಕಡ್ ಕರ್ಗಿದ್ಯಾ?
ಕರಗಿದೆ ಮೇಡಮ್ ಹೊಟ್ಟೆ ಎಲ್ಲ.
ತುಂಬಾ ದಿನಗಳಿಂದ ಹೊಟ್ಟೆ ಇತ್ತು ಅಂತ ಹೇಳ್ದಂಗಿತ್ತು ಅಲ್ವಾ?
ಮೇಡಮ್ ನನಗೆ ಇದು ಹೆಲ್ತ್ ಇಶ್ಯೂಸ್ ಇತ್ತು ಮೇಡಮ್.
ಏನೇನಿತ್ತಪ್ಪ?
ಹೆಲ್ತ್ ಇಶ್ಯೂಸ್ ಅಂದರೆ ಮ್ಯಾಮ್ ನನಗೆ ಒಂಥರ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಿದ್ದೆ ಮೇಡಮ್ ಯಾಕೋ.
ಹ್ಮ್
ಅದಕ್ಕೆ ಡಾಕ್ಟ್ರು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ವಿ ಮೇಡಮ್ ಮೈಸೂರಲ್ಲಿ.
ಹ್ಮ್
ಅವರು ಟ್ಯಾಬ್ಲೆಟ್ ತಗೋಬೇಕು ಅಂದ್ಬಿಟ್ಟು ಟೂ ಇಯರ್ಸ್ ಟ್ಯಾಬ್ಲೆಟ್ ತಗೊಂಡಿದ್ದೆ ಮೇಡಮ್.
ಹ್ಮ್
ಟ್ಯಾಬ್ಲೆಟ್ ತಗೊಂಡಾದ್ಮೇಲೆ ತುಂಬ ಹೊಟ್ಟೆ ಮತ್ತು ತುಂಬ ವೆಯ್ಟ್ ಗೇಯ್ನ್ ಆಗಿಬಿಟ್ಟೆ ಮೇಡಮ್ ನಾನು.
ಹ್ಮ್.
ಅವಾಗ ತುಂಬ ಯೋಚನೆ ಆಗ್ಬಿಟ್ಟು ಯೂಟ್ಯೂಬಲ್ಲಿ ನಿಮ್ಮ ಚಾನಲ್ ನೋಡಿದೆ ಮೇಡಮ್ ಒಂದಿನ.
ಹ್ಮ್.
ಮೇಡಮ್ ಅವ್ರ ಚಾನಲ್ ತುಂಬ ಚೆನ್ನಾಗಿ ಬರ್ತಾ ಇದೆ, ತಗೋಬೋದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಅಂತ ನಂಬಿಕೆ ಬಂತು ಮೇಡಮ್ ನನಗೆ ನೋಡಿದ ತಕ್ಷಣ.
ಹ್ಮ್.
ಅದಕ್ಕೆ ತಗೊಂಡೆ ಮೇಡಮ್, ತುಂಬ ಚೆನ್ನಾಗಿತ್ತು ಮೇಡಮ್.
ಇವಾಗ ಸ್ಯಾಟಿಸ್ಫೈಡ್ ಆಗಿದ್ದೀರಾ?
ಹೌದು ಮೇಡಮ್, ತುಂಬ ನಂಬಿಕೆ ಬಂದಿದೆ ಮೇಡಮ್, ಚೆನ್ನಾಗಿದೆ ಮೇಡಮ್, ತುಂಬ ಖುಷಿಯಾಗಿದ್ದೀನಿ ಮೇಡಮ್.
ಓಕೆ ಓಕೆ ಲಕ್ಷ್ಮಿ ಅವರೇ, ಪ್ರಜ್ಞೆ ತಪ್ಪಿ ಬಿದ್ದೋಗ್ತಿದ್ರಲ್ಲ, ಇವಾಗ ಹೆಂಗಿದೆ ಅದು ನಿಮ್ಗೆ?
ಅದೇನಿಲ್ಲ ಮೇಡಮ್, ಇದು ಸಿಕ್ಸ್ ಇಯರ್ಸ್ ಆಯಿತು ಮೇಡಮ್ ಅದು ಕ್ಯೂರ್ ಆಗಿ.
ಸಿಕ್ಸ್ ಇಯರ್ಸ್ ಆಯ್ತಾ?
ಈಗ ನಿಮ್ಮ ಡಯಟ್ ಅಂತ ತಗೊಂಡಾಗ ಏನು ಹೆಲ್ತ್ ಇಶ್ಯೂಸ್ ಇರಲಿಲ್ಲ ಮೇಡಮ್ ನನಗೆ.
ಓಕೆ, ಎಲ್ಲಾನು ಕಡಿಮೆ ಆಯ್ತಾ?
ಪೀರಿಯಡ್ಸ್ ಆಗ್ತಿರ್ಲಿಲ್ಲ ಮೇಡಮ್, ನಿಮ್ಮ ಡಯಟ್ ಪ್ಲಾನ್ ತಗೊಂಡಾಗ್ಲಿಂದ ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇದ್ದೀನಿ ಮೇಡಮ್.
ಪೀರಿಯಡ್ಸ್ ಕರೆಕ್ಟ್ ಆಗಿ ಆಗ್ತಾ ಇದ್ದೀರಾ?
ಹೌದು ಮೇಡಮ್.
ಫ್ಲೋಯಿಂಗ್ ಎಲ್ಲ ಚೆನ್ನಾಗಿ ಹೋಗ್ತಾ ಇದ್ಯಾ?
ಚೆನ್ನಾಗಿ ಹೋಗ್ತಾ ಇದೆ ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ ಒಂದು ಒಂದು ತಿಂಗಳಿಗಂತೂ ನಾನು ಆಗ್ತಾನೇ ಇರಲಿಲ್ಲ ಮೇಡಮ್ ಪೀರಿಯಡ್ಸ್, ಅದೇ ಅದೇ ಒಂದು ತೊಂದರೆ ಆಗಿತ್ತು ಮೇಡಮ್ ನನಗೆ.
ಹ್ಮ್.
ಇವಾಗ ನಿಮ್ಮ ಡಯಟ್ ಪ್ಲಾನ್ ತಗೊಂಡಾಗ ಇನ್ನೊಂದು ಕರೆಕ್ಟಾಗಿ ಒಂದು ತಿಂಗ್ಳು ಕರೆಕ್ಟಾಗಿ ಹಾಕ್ಬಿಡ್ತೀನಿ ಮೇಡಮ್.
Very good. ಇವಾಗ ಬಾಡಿ ಫೀಲಿಂಗ್ ಹೇಗಿದೆ ನಿಮ್ಗೆ?
ತುಂಬ ಲೈಟ್ ವೆಯ್ಟ್ ಆಗಿದೆ ಮೇಡಮ್.
ತುಂಬಾ ಲೈಟ್ ವೆಯ್ಟ್ ಆಗಿದ್ಯಾ?
ಹೌದು ಮೇಡಮ್.
ಓಕೆ, ಎಲ್ಲಾ ಕೆಲ್ಸನೂ ಆರಾಮಾಗಿ ಮಾಡ್ಬೇಕು ಮಾಡಬಹುದು ಅಂತ ಅನಿಸ್ತಾ ಇದ್ಯಾ?
ಹೌದು ಮೇಡಮ್, ಎಲ್ಲ ಆರಾಮಾಗಿ ಮಾಡಿಸ್ತೀನಿ ಅಂತ ಅನಿಸ್ತಿದೆ ಮೇಡಮ್.
ನೀವ್ ಅನ್ಕೊಂಡಿದ್ರಾ ವೆಯ್ಟ್ ಲಾಸ್ ಜೊತೆ ಹೆಲ್ತ್ ಪ್ರಾಬ್ಲಮ್ಸ್ ಸರಿ ಹೋಗುತ್ತೆ ನನ್ಗೆ ಅಂತ?
ಇಲ್ಲ ಮೇಡಮ್, ಅಂದ್ಕೊಂಡೇ ಇರಲಿಲ್ಲ ಮೇಡಮ್.
<laughs> ಓಕೆ
ತುಂಬ thanks madam, ನೀವೇ ನನಗೆ ದೇವ್ರ ಥರ madam.
<laughs> okay Lakshmi, welcome. Okay, ಇದು ಮತ್ತೆ ನಮ್ ವೀವರ್ಸ್ ನಮ್ ಚಾನೆಲ್ ಫಾಲೋ ಮಾಡ್ತಾರಲ್ಲ ಲಕ್ಷ್ಮಿ, ನಮ್ ವೀವರ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು ಹೌದು ಮೇಡಮ್. ಯಾರೂ ಭಯ ಪಡೋ ಅವಶ್ಯಕತೆನೇ ಇಲ್ಲ madam. Hundred percent hundred percent result ಬರುತ್ತೆ ಮೇಡಮ್. ನಿಮ್ಮ ಡಯಟ್ ಪ್ಲಾನ್ ತಗೋಬೇಕು ಮೇಡಮ್.
<laughs> ಓಕೆ ಲಕ್ಷ್ಮಿ, ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು. ನೀವ್ ವೆಯ್ಟ್ ಲಾಸ್ ಆಗಿದ್ದೀರಾ ಅಂತಲ್ಲ, ನಾನ್ ಸಾವಿರಾರು ಜನಕ್ಕೆ ವೆಯ್ಟ್ ಲಾಸ್ ಮಾಡಿಸ್ಬಿಟ್ಟಿದೀನಿ. ಸೊ ನಿಮ್ಗೆ ಹೆಲ್ತ್ ತುಂಬಾ ದಿನಗಳಿಂದ ಬಳಲ್ತಾ ಇದ್ರಲ್ಲ ಅಂತ ಹೆಲ್ತ್ ಇಶ್ಯೂಸ್ ಎಲ್ಲ ಸಾಲ್ವ್ ಆಯ್ತಲ್ಲ, ಅದಕ್ಕೆ ಖುಷಿ ಆಗ್ತಾ ಇದೆ.
ಹೌದು ಮೇಡಮ್. ಹೌದು ಮೇಡಮ್. ಹೌದು ಮೇಡಮ್. ಪೀರಿಯಡ್ಸ್ ನನಗೆ ಪೀರಿಯಡ್ಸಲ್ಲೇ ತುಂಬ ಪ್ರಾಬ್ಲಮ್ ಇತ್ತು ಮೇಡಮ್.
<laughs> ಇವಾಗೆಲ್ಲ ಸಾಲ್ವ್ ಆಗಿದೆ ಅಲ್ವಾ?
ಹೌದು ಮೇಡಮ್, ಎಲ್ಲ ಸಾಲ್ವ್ ಆಗಿದೆ ಮೇಡಮ್, ಏನೂ ಪ್ರಾಬ್ಲಮ್ ಇಲ್ಲ ಮೇಡಮ್.
ಓಕೆ, ಆರಾಮಾಗಿ ಹಿಂಗೆ ಖುಷಿ ಖುಷಿಯಾಗಿ ಲೈಫ್ ಲೀಡ್ ಮಾಡಿ ಆಯ್ತಾ?
ಎಲ್ಲ ನಿಮ್ಮಿಂದನೇ ಸಾಧ್ಯ ಮೇಡಮ್. ನಿಮಗೆ ನೂರು thanks ಹೇಳಿದ್ರು ಕಮ್ಮಿನೇ madam.
<laughs> Okay Lakshmi, okay, thank you, thank you for calling, bye.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್? ಸೊ ಇಷ್ಟೇ, ತಿಂತ ತಿಂತ ನಮ್ಮ ದೇಹದಲ್ಲಿ ಇರೋ ಬೊಜ್ಜನ್ನೆಲ್ಲ ಇಳಿಸ್ಕೊಬಹುದು. ಹಾಗೆ ಹೊಟ್ಟೆ, ಸೊಂಟ, ಥೈಡ್ಸ್ ಕೈ ಸುತ್ತಳತೆಗಳು, ಹಾಗೆ ಡಬಲ್ ಚಿನ್, ಫೇಸ್ ಫ್ಯಾಟ್, ಪ್ರತಿಯೊಂದು ಫ್ಯಾಟ್ನು ನೀವು ಮನೇಲಿ ತಿನ್ನೋದ್ರಿಂದನೇ ಇಳಿಸ್ಕೊಬಹುದು. ನಮ್ಮ ದೇಹ ರಚನೆ ಆಗಿರೋದೇ ನಮ್ಮ ನಾವು ತಿನ್ನೋ ಆಹಾರದಿಂದ. ಕಷ್ಟಪಟ್ಟು ವರ್ಕೌಟ್ಸ್ ಮಾಡದೆ ಹಾಗೆ ಅದು ಇದು ಬೇಗ ಸ್ಲಿಮ್ ಆಗಿಬಿಡಬೇಕು ಅಂತ ಟ್ಯಾಬ್ಲೆಟ್ಸ್ ಪ್ರಾಡಕ್ಟ್ಸ್ ಮೊರೆ ಹೋಗದೆ ನೀವು ನ್ಯಾಚುರಲ್ ಆಗಿ ನಿಮ್ಮ ಮನೇಲಿ ಕೂತ್ಕೊಂಡು ತಿನ್ಕೊಂಡು ನೀವು ಫ್ಯಾಟ್ನ ರೆಡ್ಯೂಸ್ ಮಾಡ್ಕೊಂಡ್ಬಿಡಬಹುದು ನಮ್ಮ ಡಯಟ್ ಪ್ಲಾನ್ಗಳ ಮೂಲಕ. ಅದ್ರ ಜೊತೆ ಶುಗರ್, ಥೈರಾಯ್ಡ್, ಬಿ ಪಿ, ಹಾಗೆ hormonal imbalance, P C O D, thyroid ಈ ಥರದ ಸಮಸ್ಯೆಗಳನ್ನ ನೀವು ನಾರ್ಮಲ್ ರಿಪೋರ್ಟ್ ಕೂಡ ತಗೊಂಡ್ಬಿಡಬಹುದು. ಹೇಗೆ? ತಿನ್ನೋದ್ರಿಂದ, ನಿಮ್ಮ ದೇಹಕ್ಕೆ ಬೇಕಾಗಿರೋ ಆಹಾರನ ನೀವು ತಿನ್ನೋದ್ರಿಂದ ಇದೆಲ್ಲನೂ ಸಾಧ್ಯ. ಹಂಡ್ರೆಡ್ ಪರ್ಸೆಂಟ್ ಜಸ್ಟ್ ತರ್ಟಿ ಡೇಸಲ್ಲೇ ವಿಸಿಬಲ್ ರಿಸಲ್ಟ್ನ ನೀವು ನೋಡಬಹುದು. ನಾಲ್ಕರಿಂದ ಹತ್ತು ಕೆ ಜಿ ಮೂವತ್ತು ದಿನದಲ್ಲಿ ಅಂದರೆ ನಿಮಗೆ ನಾವು ಡಯಟ್ ಮಾಡ್ತಾ ಇದ್ದೀವಿ ಅನ್ಸೋದೂ ಇಲ್ಲ. ಅದು ತಿನ್ಕೊಂಡು ತಿನ್ಕೊಂಡು ಟೈಮ್ ಟು ಟೈಮ್ ಚೆನ್ನಾಗಿ ತಿನ್ಕೊಂಡು ವೆಯ್ಟ್ ಲಾಸ್ ಮಾಡಿದಾಗ ಯಾರಿಗೆ ತಾನೇ ಅನಿಸುತ್ತೆ ಹೇಳಿ? ಖುಷಿಯಾಗಿ ನೀವು ಮೂವತ್ತು ದಿನದಲ್ಲೇ ನಿಮ್ಮ ಫ್ಯಾಟಿಂದ ಫಿಟ್ ಆಗಿಬಿಡಬಹುದು. ವಿಡಿಯೋ ಇಷ್ಟ ಆಗ್ತಾರೆ ತಪ್ಪದೆ ಲೈಕ್ ಮಾಡಿ. ಹಾಗೆ ಗೈಸ್, ನಾನು ಜ್ಯೂಸ್ನ ಯಾರ್ಯಾರು ಕುಡಿಬಹುದು ಅಂತ ತಿಳಿಸ್ತೀನಿ ಅಂತ ಹೇಳಿದ್ದೆ. ಇದರ thyroid, P C O D problem ಇರೋರು ಈ ಡ್ರಿಂಕ್ನ ಕುಡಿಬಾರ್ದು. ಇನ್ನು ಶುಗರ್, ಓವರ್ ಒಬೆಸಿಟಿ ಇರೋರೆಲ್ಲ ಈ ಡ್ರಿಂಕ್ನ ಆರಾಮಾಗಿ ಕುಡಿಬಹುದು. ನೀವು ಕೆಲವೇ ಜಸ್ಟ್ ತ್ರೀ ಫೋರ್ ಡೇಸಲ್ಲೇ ನಿಮ್ಮ ರಿಸಲ್ಟ್ನ ನೀವು ಮನೆಯಲ್ಲೇ ನೋಡ್ತೀರಾ. ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching guys. Love you all. Bye.